Hi viewers, welcome back to my YouTube channel. ಬನ್ನಿ, ಇವತ್ತಿನ ರೆಸಿಪಿ ಒಂದು ಶೇರ್ ಮಾಡ್ಕೊತಾ ಇದ್ದೀನಿ. ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ನಾನಿಲ್ಲಿ ಶಂಕರ್ ಪೋಳಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ಶಂಕರ್ ಪೋಳಿ ಮಾಡೋದಕ್ಕೆಲ್ಲ ಏನು ತುಂಬ ಈಸಿನೇ ಇದೆ, ಏನು ಕಷ್ಟ ಏನಾಗಲ್ಲ. ತುಂಬ ಕ್ರಿಸ್ಪಿಯಾಗಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನಾನಿಲ್ಲಿ ಒಂದು ಬೌಲಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ನಿಮಗೆ ಜಾಸ್ತಿ ಸ್ವೀಟ್ ಬೇಕು ಅನಿಸಿದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಬೌಲಷ್ಟು ಹಾಕ್ಕೊಂಡಿದ್ದೀನಿ. ಒಂದು ಬೌಲಿಗೆ ಅರ್ಧ ಬೌಲು ನೀರು ಸೇರಿಸ್ಕೊತಾ ಇದ್ದೀನಿ. ಇದು ಜಸ್ಟ್ ಹಾಗೆ ಕರಗಿದ್ರೆ ಸಾಕಾಗುತ್ತೆ, ತುಂಬ ಪಾಕ ಬರೋದಿಲ್ಲ, ಏನೂ ಬೇಕಾಗಲ್ಲ. ಹಾಗಾಗಿ ಸ್ವಲ್ಪ ಸಕ್ಕರೆ ಕರಗೋ ತನಕ ಈ ಥರ ಮಿಕ್ಸ್ ಮಾಡ್ಕೊತಾ ಇರಬೇಕು. ಇದ್ರ ಜೊತೆಗೆ ನಾನು ಸ್ವಲ್ಪ ಹಾಲು ಸೇರಿಸ್ಕೊತಾ ಇದ್ದೀನಿ. ಹಾಲು ಸೇರಿಸ್ಕೋದ್ರಿಂದ ತುಂಬ ಚೆನ್ನಾಗಿ ಸ್ಮೂತಾಗಿ ಬರುತ್ತೆ, ಹಾಗೆ ಟೇಸ್ಟ್ ಕೂಡ ಇರುತ್ತೆ. ಹಾಗಾಗಿ ನಾನು ಅರ್ಧ ಲೋಟ ಹಾಲು, ಅರ್ಧ ಲೋಟ ನೀರು ಸೇರಿಸ್ಕೊತಾ ಇದ್ದೀನಿ. ನೀವು ಬೇಕಾದರೆ ಒಂದು ಲೋಟ ಹಾಲು ಕೂಡ ಸೇರಿಸ್ಕೊಬೋದು, ಇಲ್ಲ ಒಂದು ಲೋಟ ನೀರು ಕೂಡ ಸೇರಿಸ್ಕೊಬೋದು. ಯಾವುದಾದ್ರು ಒಂದು ಒಟ್ಟಿನಲ್ಲಿ ಒಂದು ಲೋಟಕ್ಕೆ ಒಂದು ಲೋಟ ಸಕ್ಕರೆಗೆ ಒಂದು ಲೋಟ ನೀರು ಹಾಕ್ಕೊಂಡು ಈ ರೀತಿಯಾಗಿ ಸಕ್ಕರೆ ಕರಗೋ ತನಕ ಮಾತ್ರ ಸ್ವಲ್ಪ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಇವಾಗ ಸಕ್ಕರೆ ಎಲ್ಲ ಕರಗಿದೆ, ಈ ರೀತಿಯಾಗಿದೆ, ಸಾಕಾಗುತ್ತೆ. ಆಫ್ ಮಾಡಿಕೊಂಡ್ರೆ ಆಗುತ್ತೆ ಸ್ಟವ್ನ. ಇದು ತಣ್ಣಗೆ ಹಾಕ್ಬಿಟ್ಬಿಡೋಣ. ಅದು ತಣ್ಣಗಾಗೋದಷ್ಟರೊಳಗಡೆ ನಾವಿಲ್ಲಿ ಹಿಟ್ಟು ಕಲಸ್ಕೊಳ್ಳೋಣ. ಹಿಟ್ಟು ಕಲಸೋದಕ್ಕೆ ನಾನಿಲ್ಲಿ ಇದೇ ನಾನು ಯಾವ ಬೌಲಲ್ಲಿ ಸಕ್ಕರೆ ತೊಗೊಂಡಿದ್ದೀನಿ ಅದೇ ಬೌಲಲ್ಲಿ 4 ಬೌಲಷ್ಟು ಮೈದಾ ಹಿಟ್ಟು ತೊಗೊತಾ ಇದ್ದೀನಿ. ನಿಮಗೆ ಎಷ್ಟು ಬೇಕು 4ಕ್ಕೆ ಒಂದು ಲೋಟ ಅಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಸ್ವಲ್ಪ ಒಂದು ಕಾಲು ಸ್ಪೂನ್ಗಿಂತ ಚಿಕ್ಕದಾಗಿ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ, ಪುಡಿ ಉಪ್ಪು. ಅದಕ್ಕೆ ಒಂದು 4ರಿಂದ 5 ಏಲಕ್ಕಿನ ಸಣ್ಣದಾಗಿ ಕುಟ್ಬಿಟ್ಟು ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಫಸ್ಟೇ ಮಿಕ್ಸ್ ಮಾಡ್ಕೊಬೇಕು. ಉಪ್ಪೆಲ್ಲ ಅಲ್ಲಲ್ಲೇ ಇರುತ್ತೆ, ಹಂಗಾಗಿ ಏಲಕ್ಕಿ ಉಪ್ಪೆಲ್ಲ ನೀಟಾಗಿ ಮಿಕ್ಸ್ ಆಗುತ್ತೆ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ. ಇವಾಗ ನಾನು ಅರ್ಧ ಬೌಲು ತುಪ್ಪ ತೊಗೊಂಡಿದ್ದೀನಿ. ನೀವು ಒಂದು ಬೌಲಷ್ಟು ತುಪ್ಪ ಇದ್ದರೆ ಸೇರಿಸ್ಕೊಬೋದು. ನಾನು ಅರ್ಧ ಬೌಲ್ ತುಪ್ಪ, ಒಂದು ಅರ್ಧ ಬೌಲು ಎಣ್ಣೆ ಸೇರಿಸ್ಕೊತಾ ಇದ್ದೀನಿ. ಈ ರೀತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾವು ಎಷ್ಟು ಎಣ್ಣೆ ತುಪ್ಪ ಹಾಕ್ತೀವೋ ಅಷ್ಟು ಚೆನ್ನಾಗಿ ಸ್ಮೂತಾಗಿ ಬರುತ್ತೆ. ಹಾಗೆ ಬಾಯಲ್ಲಿಟ್ಟರೆ ಹಾಗೆ ಸ್ಮೂತಾಗಿ ಕರಗುತ್ತೆ, ಆ ಥರ ಟೇಸ್ಟಾಗಿ ಬರುತ್ತೆ. ನೋಡಿ, ಈ ರೀತಿ ಕಟ್ಟಿದರೆ ಉಂಡೆ ಥರ ಬರಬೇಕು, ಹಂಗಿದ್ರೆ ಚೆನ್ನಾಗಿ ಪರ್ಫೆಕ್ಟಾಗಿದೆ ಹಿಟ್ಟು ಅಂತಂದು. ಇವಾಗ ನೋಡಿ, ಇದು ಸಕ್ಕರೆ ಏನು ಕರಗಿಸಿಟ್ಟಿದ್ನಲ್ಲ ಅದು ತಣ್ಣಗಾಗಿದೆ. ಇವಾಗ ನಾವು ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಒಟ್ಟಿಗೆ ಹಾಕ್ಕೊಬಾರ್ದು, ನಮಗೆ ಯಾವ ರೀತಿ ಬೇಕೋ ಅದು ಸ್ವಲ್ಪ ಸ್ವಲ್ಪನೇ ನೋಡಿಕೊಂಡು ಹಾಕ್ಕೊಬೇಕಾಗುತ್ತೆ. ನಾನಿಲ್ಲಿ ಒಂದು 2ರಿಂದ 3 ಸರಿ ನೋಡ್ಕೊಂಡು ನೋಡ್ಕೊಂಡು ಮಧ್ಯೆ ಮಧ್ಯದಲ್ಲಿ ಅವಾಗವಾಗ ಹಾಕ್ಕೊಂಡು ಮಿಕ್ಸ್ ಮಾಡಿದ್ದೀನಿ. ನೋಡಿ, ಇಷ್ಟು ಗಟ್ಟಿ ಕಲಿಸ್ಕೊಂಡಿದ್ದೀನಿ. ತುಂಬ ತೆಳು ಕಲಿಸ್ಕೊಂಬಾರ್ದು, ಚಪಾತಿ ಹಿಟ್ಟು ಥರ ಕಲಿಸ್ಬಾರ್ದು. ಅದು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಯಾಗಿರಬೇಕು. ಇನ್ನೂ ಎಷ್ಟು ಮಿಕ್ಕಿದೆ ನೋಡಿ, ಮಿಕ್ಕಿದೆ ಅಂತೇಳಿ ಅಷ್ಟನ್ನು ಹಾಕ್ಕೊಬಾರ್ದು, ನಮಗೆ ಸ್ವಲ್ಪ ನೋಡಿ ಗಟ್ಟಿಗೆ ಬೇಕು. ಕಲಿಸ್ಕೊಂಬಿಟ್ಟು ಈ ರೀತಿಯಾಗಿ ಮಾಡಿಡ್ತೀನಿ ನಾನು. ಈ ಥರ ಮಾಡಿಟ್ಕೊಂಡ್ರೆ ಲೇಯರ್ ಲೇಯರ್ ಥರ ತುಂಬ ಚೆನ್ನಾಗಿ ಬರುತ್ತೆ. ಹಂಗಾಗಿ ನಾನು ತುಂಬ ಚಪಾತಿ ಥರ ನೀಟಾಗಿ ನಾದ್ಬಿಟ್ಟಿಡಲ್ಲ, ಈ ರೀತಿ ಲೇಯರ್ ಲೇಯರ್ ಥರ ಬರುತ್ತಲ್ಲ ಆವಾಗ ಇದನ್ನ ಇಟ್ಬಿಟ್ಟು ಒಂದು ಅರ್ಧ ಗಂಟೆ ನಾವು ಅದನ್ನು ಹಾಗೆ ನೆನೆ ಇಟ್ಬಿಡೋಣ. ನೆನೆ ಇಟ್ಟರೆ ಚೆನ್ನಾಗಿ ಬರುತ್ತೆ. ಇವಾಗ ನಾನೊಂದು ಬಾಣಲಿ ತೊಗೊಂಡು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾಯಲಿ, ಅಷ್ಟರಲ್ಲಿ ನಾವು ಇದನ್ನ ಶಂಕರಪಾಳಿನ ಲಟ್ಟಿಸ್ಕೊಳ್ಳೋಣ. ಇದನ್ನು ನೋಡಿ ಈ ರೀತಿಯಾಗಿ ಮಾಡ್ಕೊಬೇಕು. ತುಂಬ ನಾದಬಾರ್ದು ಇದು. ನಾದಿದ್ರೆ ಏನಾಗುತ್ತೆ, ಸಾಫ್ಟ್ ಚಪಾತಿ ಥರ ಆಗುತ್ತೆ. ಹಂಗಾಗಿ ಸ್ವಲ್ಪ ಹಿಂಗೆ ಟರ್ನ್ ಮಾಡ್ಕೊತ ಲೇಯರ್ ಲೇಯರ್ ಬರೋ ಥರ ಮಾಡ್ಕೊಬೇಕು. ನಾನು ಇದನ್ನು ಒಂದು 4ರಿಂದ 5 ಉಂಡೆಗಳಾಗೋ ಥರ ಮಾಡ್ಕೊತೀನಿ. ನಿಮ್ಗೆ ಎಷ್ಟು ದಪ್ಪ ಬೇಕಾದರೂ ಮಾಡ್ಕೊಬೋದು. ನಾನಿಲ್ಲಿ ಮೀಡಿಯಮ್ ಚಪಾತಿಗಿಂತ ಸ್ವಲ್ಪ ದೊಡ್ಡದಾಗಿ ಬರೋ ಥರ ತೊಗೊಂಡಿದ್ದೀನಿ ಅದನ್ನು. ನಾವು ಅದೇನು ಕಟ್ ಮಾಡಿರ್ತೀವಲ್ಲ ಲೇಯರ್ ಲೇಯರ್ ಥರ, ಅದನ್ನು ಆ ಲೇಯರ್ ಥರ ಯಾವ ಕಡೆ ಬಂದಿರ್ತೀನಿ ಆ ಸೈಡ್ ಮೇಲ್ಭಾಗ ಮಾಡಿ ಲಟ್ಟಿಸ್ಕೊಬೇಕಾಗುತ್ತೆ. ಇದಕ್ಕೆ ಹಿಟ್ಟೆಲ್ಲ ಹಾಕೋದೇನು ಬೇಡ. ನೋಡಿ ಎಷ್ಟು ತೆಳುಗೆ ಲಟ್ಟಿಸ್ಕೊಬೇಕು, ತುಂಬ ತೆಳುಗೆ ಬೇಡ. ಪೂರಿ ಮತ್ತು ಪರೋಟ ಇರುತ್ತಲ್ಲ, ಅದಕ್ಕಿಂತ ಸ್ವಲ್ಪ ದಪ್ಪವಾಗಿ ಲಟ್ಟಿಸ್ಕೊಬೇಕು. ತುಂಬ ದಪ್ಪನೂ ಬೇಡ, ತುಂಬ ತೆಳುಗು ಬೇಡ. ನಾವು ಇದನ್ನು ನಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಬೇಕು. ನಾನಿಲ್ಲಿ ಫಸ್ಟು ಡೈಮಂಡ್ ಶೇಪಲ್ಲಿ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಡೈಮಂಡ್ ಶೇಪಲ್ಲಂತೂ ತುಂಬ ಚೆನ್ನಾಗಿರುತ್ತೆ, ಆದರೆ ಸ್ವಲ್ಪ ದೊಡ್ಡದಾಗಿ ಸೈಜ್ ಬರುತ್ತೆ. ಹಂಗಾಗಿ ನಿಮಗೆ ಸ್ಕ್ವಯರಲ್ಲಾದರೂ ಮಾಡ್ಕೊಬೋದು, ಡೈಮಂಡ್ ಶೇಪಲ್ಲಾದರೂ ಮಾಡ್ಕೊಬೋದು. ನಾನಿಲ್ಲಿ ಡೈಮಂಡ್ ಶೇಪಲ್ಲಿ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಡೈಮಂಡ್ ಶೇಪಲ್ಲಿ. ಅದನ್ನೊಂದು ಸರಿ ಮಾಡಿಕೊಂಡು ತೆಗೆದಿಟ್ಕೊಂಡಿದ್ದೀನಿ. ಇದೆಲ್ಲ ಒಂದೇ ಸರಿ ಪ್ಲೇಟಲ್ಲಿ ಹಾಕ್ಕೊಂಡ್ರೆ ಏನು ಅಂಟಲ್ಲ. ನಾವು ಜಾಸ್ತಿ ಎಣ್ಣೆ ಮತ್ತು ತುಪ್ಪ ಹಾಕಿರೋದ್ರಿಂದ ಇದೇನು ಅಂಟ್ಕೊಳ್ಳೋದಿಲ್ಲ. ನಾವೀಗ ಹಾಕ್ಬೇಕಾದ್ರೆ ಸ್ಟಾರ್ಟಿಂಗಲ್ಲೂ ಸ್ವಲ್ಪ ಜಾಸ್ತಿ ಉರಿ ಹಿಡ್ಕೊಬೇಕು. ಒಂದು ನಿಮಿಷ ಅಲ್ಲ, ಒಂದು 2 ಸೆಕೆಂಡ್ 3 ಸೆಕೆಂಡು ಜಾಸ್ತಿ ಉರಿನ ಆದಮೇಲೆ ಸ್ವಲ್ಪ ಲೋ ಫ್ಲೇಮಲ್ಲಿ ಹಿಡ್ಕೊಬೇಕು. ನಾವು ತುಂಬ ಜಾಸ್ತಿ ಉರಿಲಿ ಹಿಡ್ಕೊಂಡ್ರೆ ಏನಾಗುತ್ತೆ, ಅದು ಸರಿ ಬೇಯೋದಿಲ್ಲ. ಹಂಗಾಗಿ ಸ್ಲೋನಲ್ಲಿ ಹಿಡ್ಕೊಂಡು ಬೇಯಿಸ್ಕೊಬೇಕಾಗುತ್ತೆ. ಇವಾಗ ನಾನು ಮತ್ತೆ ಒಂದು ತೋರಿಸ್ತಾ ಇದ್ದೀನಿ. ಲೇಯರ್ ಥರದಿರೋದನ್ನು ಮೇಲ್ಭಾಗದಲ್ಲಿ ಮಾಡಿಕೊಂಡು ನಾವೇನು ಪೂರಿಗಿಂತ ಸ್ವಲ್ಪ ದಪ್ಪದಾಗಿ ಲಟ್ಟಿಸ್ಕೊಬೇಕು. ಈ ಥರ ಎಡ್ಜಸ್ ಎಲ್ಲ ಕಿತ್ತೋಗುತ್ತೆ, ಏನು ಪರವಾಗಿಲ್ಲ. ನಾವು ಎಡ್ಜಸ್ ಎಲ್ಲ ಕಟ್ ಮಾಡ್ತೀವಲ್ಲ, ಹಂಗಾಗಿ ಅದು ಹರಿದೋದ್ರೂ ಏನೂ ಆಗಲ್ಲ. ಆದರೆ ನಮಗೆ ಸ್ವಲ್ಪ ತುಂಬ ಪ್ರೆಸ್ ಮಾಡಬಾರ್ದು, ಮೇಲೇ ಪ್ರೆಸ್ ಮಾಡಿ ಉಜ್ಕೊಬೇಕು. ನೋಡಿ ಚಿಕ್ಕ ಚಿಕ್ಕದಾಗಿ ನಾನು ಈ ಥರ ಕಟ್ ಮಾಡ್ತಾಯಿದ್ದೀನಿ ಸ್ಕ್ವಯರಲ್ಲಿ. ಸ್ಕ್ವಯರಲ್ಲಿ ಇರೋದು ಚೆನ್ನಾಗಿತ್ತು, ಡೈಮಂಡ್ ಶೇಪಲ್ಲಿ ನೋಡಿ ಈ ಸೈಜಿಗೆ, ತುಂಬ ದಪ್ಪ ಬೇಡ ತೆಳು ಬೇಡ, ಈ ಸೈಜಿಗೆ ಕಟ್ ಮಾಡಿ ಎಲ್ಲ ಒಟ್ಟಿಗೆ ಒಂದು ಪ್ಲೇಟಲ್ಲಿ ಹಾಕ್ಕೊತಾ ಇದ್ದೀನಿ. ಮೊದಲೇ ಹೇಳ್ದಂಗೆ ಪ್ಲೇಟ್ ತುಂಬ ಎಣ್ಣೆ ಮತ್ತು ತುಪ್ಪ ಹಾಕ್ಕೊಂಡಿರೋದ್ರಿಂದ ಒಂದಕ್ಕೊಂದು ಅಂಟಲ್ಲ. ನೋಡಿ ಈಗ ಹಾಕ್ಬೇಕಾದ್ರೆ ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಕೊಬೇಕು. ಒಂದೆರಡು ನಿಮಿಷ, ಒಂದೆರಡು ಮೂರು ಸೆಕೆಂಡ್ ಆದ ತಕ್ಷಣ ಮತ್ತೆ ಲೋ ಫ್ಲೇಮ್ ಮಾಡ್ಕೊಬೇಕು. ತಕ್ಷಣ ಮಿಕ್ಸ್ ಮಾಡಬಾರ್ದು, ಸ್ವಲ್ಪ ಹೊತ್ತಾದಮೇಲೆ ಈ ರೀತಿ ಮಿಕ್ಸ್ ಮಾಡ್ಕೊಬೇಕು. ಅವಾಗವಾಗ ಈ ಥರ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಏನಾಗುತ್ತೆ, ಒಂದೇ ಸೈಡು ಕೆಂಪಾಗ್ಬಿಡುತ್ತೆ, ಒಂದು ಸೈಡು ವೈಟ್ ವೈಟ್ ಥರ ಕಾಣಿಸುತ್ತೆ. ಎರಡು ಒಂದೇ ಥರ ಬ್ರೌನ್ ಕಲರ್ ಕಾಣಿಸ್ಬೇಕು ಅಂದರೆ ಸ್ವಲ್ಪ ಒಂದು ಅರ್ಧ ಇದಾದ ತಕ್ಷಣ ಚೆನ್ನಾಗಿ ಮಧ್ಯೆ ಮಧ್ಯೆ ಮಿಕ್ಸ್ ಮಾಡ್ತಾನೆ ಇರಬೇಕು ಜರಡಿಯಿಂದ. ಹಾಗಾದರೆ ಎರಡು ಸೈಡು ಒಂದೇ ಕಲರ್ ಬರುತ್ತೆ.
ತುಂಬ ಚೆನ್ನಾಗಿ ಬಂದಿತ್ತು ಕ್ರಿಸ್ಪಿಯಾಗಿ ಮಾತ್ರ. ನೀವೇ ಖುಷಿ ಪಡ್ತೀರ. ನಾವು ಯಾವ ರೀತಿಯಲ್ಲಿ ಅಳತೆಯಲ್ಲಿ ತೋರಿಸ್ತೀನೋ ಅದೇ ರೀತಿಯಲ್ಲಿ ಅಳತೆಯಲ್ಲಿ ಮಾಡ್ಕೊಳ್ಳಿ. ನಿಮಗೆ ಇನ್ನೂ ಒಂಚೂರು ಸ್ಮೂತ್ನೆಸ್ ಜಾಸ್ತಿ ಬೇಕು ಅಂದರೆ ಇನ್ನೂ ಒಂದು ಅರ್ಧ ಬೌಲು, ಒಂದೂವರೆ ಬೌಲಷ್ಟು ಎಣ್ಣೆ ಹಾಕ್ಕೊಳ್ರಿ. ಇದು ಮಾತ್ರ ಬೇಕರಿಲಿ ನಾವು ಹೇಗೆ ತರ್ತೀವೋ ಅದಕ್ಕಿಂತ ಸ್ಮೂತಾಗಿ ಚೆನ್ನಾಗಿತ್ತು. ನೋಡಿ ಎಷ್ಟು ಸೌಂಡ್ ಬರ್ತಾಯಿದೆ, ಗರಿ ಗರಿಯಾಗಿ ಬಂದಿದೆ ನೋಡಿ. ಆದರೆ ನಾವು ಎಣ್ಣೆಯಲ್ಲಿ ಕರಿಬೇಕಾದ್ರೆ ಸ್ವಲ್ಪ ಹಳದಿ ಕಲರ್ ಸ್ವಲ್ಪ ಇದ್ದಾಗಲೇ ತೆಗಿಬೇಕು. ಫುಲ್ ಗೋಲ್ಡನ್ ಬ್ರೌನ್ ಬರಲಿ ಅಂತ ಹೇಳಿ ಬಿಡಬಾರ್ದು. ಯಾಕೆಂದರೆ ಅದು ಬಿಸಿ ಇರುತ್ತಲ್ಲ ತೆಗೆದ ತಕ್ಷಣ ಆ ಬಿಸಿಗೆ ಕಲರ್ ಬಂದುಬಿಡುತ್ತೆ. ನೀವು ಬಾಣಲೆಯಲ್ಲಿದ್ದಾಗಲೇ ಫುಲ್ ಕಲರ್ ಬರಲಿ ಅಂತ ಬಿಟ್ಟರೆ ನಾವು ತೆಗೆದು ಆಚೆ ಇಟ್ಟಾಗ ತುಂಬ ಸೀದೋಗಿರೋ ಥರ ಆಗಿಬಿಡುತ್ತೆ. ಹಂಗಾಗಿ ಸ್ವಲ್ಪ ಲೈಟಾಗಿ ಗೋಲ್ಡನ್ ಬ್ರೌನ್ ಇದ್ದಾಗಲೇ ತೆಗೆದ್ಬಿಟ್ರೆ ಚೆನ್ನಾಗಿ ಈ ರೀತಿಯಾಗಿ ಬರುತ್ತೆ. ಇಲ್ಲ ಅಂದರೆ ಫುಲ್ ಕೆಂಪು ಸೀದೋಗುತ್ತೆ. ಎಷ್ಟು ದಿನ ಸ್ಟೋರ್ ಮಾಡಿಟ್ಕೊಂಡ್ರೂ ಏನೂ ಆಗೋಲ್ಲ. ತುಂಬ ಚೆನ್ನಾಗಿ ಕ್ರಿಸ್ಪಿ ಗರಿ ಗರಿಯಾಗಿ ಬಂದಿತ್ತು. ಆದರೆ ಕರಿಬೇಕಾದ್ರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕರೀರಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ರೆಸಿಪಿ ಪ್ಲೀಸ್ ಲೈಕ್ ಮಾಡಿ. Thank you for watching. Thank you.